ಸಂಬಂಧ ಸಚಿವ ನಾರಾಯಣಗೌಡ ಕ್ಷಮೆಯನ್ನ ಕೇಳಿದ್ದಾರೆ. ಅವತ್ತು shivaji jayangti ಇತ್ತು, ಹಾಗಾಗಿ ಶಿವಾಜಿ ಬಗ್ಗೆ ಗೌರವದಿಂದ ಮಹಾರಾಷ್ಟ್ರಕ್ಕೆ ಜೈ ಅಂದಿದ್ದೀನಿ. ಒಂದ್ ವೇಳೆ ಏನಾದ್ರೂ ನೋವಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ನನ್ನನ್ನ, ನಾನು ಕೂಡ ಒರಿಜಿನಲ್ ಕನ್ನಡಿಗನೇ ಅಂತ ಹೇಳಿದ್ದಾರೆ. ಇನ್ನು ದೇವೇಗೌಡರು ತಮ್ಮ ಪ್ರತಿಭಟನೆಯನ್ನ ಮಾಡ್ಲಿ, ಸಂತೋಷ ಅಂತ ಟಾಂಗ್ ಕೊಟ್ಟಿದ್ದಾರೆ. ಏನ್ ಮಾತನಾಡಿದ್ರು ನಾರಾಯಣಗೌಡರು, ಇವತ್ತೇನು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡೋಣ.
Maharashtra, jai maharashtra jai shivaji Maharaj बोलना चाहता हूं, क्योंकि आज जो भी मेरा बदन में जो शक्ति ताकत जो भी है, आज maharashtra, jai maharashtra Maharashtra. ವರ್ಷ ಮಹಾರಾಷ್ಟ್ರದಲ್ಲಿ ಇದ್ದದ್ದು ನಿಜ. ಇದು ನನ್ನ ಜನ್ಮಭೂಮಿ. ನಾನು ಈ ಜನ್ಮಭೂಮಿಯಲ್ಲಿ ಜನ್ಮ ಪಡೆದವನು. ಅದು ಭಾರತದ ಒಂದು ಅಂಗನೇ. ನಾನೇನು ತಪ್ಪು ಮಾತಾಡಕ್ ಹೋಗಿಲ್ಲ. ಮಹಾರಾಷ್ಟ್ರಕ್ಕೂ ನನಗೆ ಸಂಬಂಧ ಇದೆ, ಬಿಸ್ನೆಸ್ ಇರೋದ್ರಿಂದ. ಮತ್ತೆ ನನ್ನನ್ನ ಗೆಲ್ಸಿರೋರು ಕನ್ನಡಿಗರು. ನಾನು ಕರ್ನಾಟಕದಲ್ಲೇ ಮಿನಿಸ್ಟರ್ ಆಗಿದ್ದೇನೆ. ಕನ್ನಡದ ಬಗ್ಗೆನೇ ನನಗೆ ಗೌರವ ಇದೆ. ಅದಕ್ಕೆ ಏನಾದ್ರು ಆ ರೀತಿ ಏನಾದ್ರು ರಾಂಗ್ ಏನಾದ್ರು ಒಂದು ತಪ್ಪು ಏನಾದ್ರು ಬಂದಿದ್ರೆ ಏನಾದ್ರು ಇದೆ, ಅದಕ್ಕೆ ನಾನು ಇಡೀ ಕನ್ನಡದ ಕನ್ನಡಿಗರಿಗೆ ಕ್ಷಮೆ ಯಾಚಿಸ್ಲಿಕ್ಕೆ. ನಾನು ಕನ್ನಡಿಗ, ನಾನು ಎಂದೆಂದಿಗೂ ಕನ್ನಡಿಗ.
ಕಲಬುರಗಿ ನಗರದ ಸಾತ್ ಗುಂಬಜ್ ಬಳಿಯ ಕಿಶನ್ ರಾವ್ ಹಾಗುರಗುಂಡಗಿ ಎಂಬುವರ ಮನೆ ಗೋಡೆ ಮೇಲೆ ಪಾಕಿಸ್ತಾನ ಜಿಂದಾಬಾದ್ ಎಂದು ಬರೆಯಲಾಗಿತ್ತು. ಪ್ರಧಾನಿ ವಿರುದ್ಧವೂ ಕೂಡ ಅವಾಚ್ಯ ಶಬ್ದಗಳನ್ನ ಬಳಸಿ ಬರೆಯಲಾಗಿತ್ತು. ತಕ್ಷಣ ಸ್ಥಳಕ್ಕೆ ಆಗಮಿಸಿದಂತ ಪೊಲೀಸರು ದೇಶದ್ರೋಹದ ಬರಹವನ್ನ ಅಳಿಸಿದ್ದಾರೆ. ಈ ಬಗ್ಗೆ ಚೌಕ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಶಾಸಕ ಟಿಡಿ ರಾಜ.